ನಮಸ್ಕಾರ, ನಾನು Ganesh Kasaragod. N K R T ವಿಗಾಗಿ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ಇವತ್ತಿನ ಸಂಚಿಕೆ ಬುದ್ಧಿವಂತರಿಗಾಗಿ ಮಾತ್ರ. ಅರ್ಥ ಆಗಿರ್ಬೋದು ಈಗ ಯಾರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಿದ್ದೀನಿ ಅಂತ, ಯಾರ ಬಗ್ಗೆ ಮತ್ತು ಯಾವ ಸಿನಿಮಾದ ಬಗ್ಗೆ ಅಂತೇಳಿ. ಇದು ಉಪೇಂದ್ರ ಅವರ ಎ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೀನಿ ನಾನು. ಎ ಸಿನಿಮಾ ಇದೇನಪ್ಪ ಟೈಟ್ಲ್ ಎ ಅಂತ ಹೇಳಿದ್ದೆ ಅಂತ ನಿಮಗೆ ಅನಿಸ್ಬೋದು. ಎಲ್ಲ ದೃಷ್ಟಿಯಲ್ಲೂ ನನ್ನ ಕಲೆ, ನನ್ನ ಕೃತಿ, ನಾನು ಎ ಒನ್ ಆಗಿರಬೇಕೆಂಬುದೇ ಆ ಹೊತ್ತಿನ ಉಪೇಂದ್ರ ಅವರ ನಿರೀಕ್ಷೆಯಾಗಿತ್ತು ಮತ್ತು ಬಯಕೆಯಾಗಿತ್ತು. ಉಪೇಂದ್ರ ನಾವೀಗ ಪ್ರೀತಿಯಿಂದ ಉಪ್ಪಿಂದ ಕರಿತಾ ಇದ್ದೀವಿ. ಒಂದು ಕಾಲದಲ್ಲಿ ಕಾಶಿನಾಥ್ ಅವರ ಗರಡಿಲಿ ಪಳಗಿದವರು. ಅನಂತರ ಅವಾಂತರದಿಂದ ಉಪೇಂದ್ರ ಅವರ ಜರ್ನಿ ಸ್ಟಾರ್ಟ್ ಆಯಿತು ಅಂತೇಳಿ ಹೇಳಬೇಕು. ಅದಕ್ಕಿಂತ ಮೊದಲು ಕೂಡ ಗಾಯತ್ರಿ ನಿವಾಸ, ಕಾಶಿನಾಥ್ ಅವರ ಮನೆ, ಅದರ ಮೇಲ್ಗಡೆಯ ಹಾಲ್, ದೊಡ್ಡ ಹಾಲಿದೆ. ಆ ಹಾಲ್ನಲ್ಲಿ ತುಂಬ ಜನ, ಆಮೇಲೆ ದೊಡ್ಡದಾಗಿ ಹೆಸರು ಮಾಡಿದಂತಹ ಸಾಕಷ್ಟು ಜನ ಪಳಗಿದ್ದು ಅಲ್ಲೇ, ಆ ಹಾಲ್ನಲ್ಲೇ. ಹಾಗೆ ಚಾಪೆ ಹಾಕ್ಕೊಂಡು ಮಲ್ಕೊಳ್ತಾ ಇದ್ದವರು. ಉಪೇಂದ್ರ ಕೂಡ ಅವರಲ್ಲಿ ಒಬ್ಬರು. ತುಂಬ ಕಷ್ಟದ ಜೀವನ. ಕಷ್ಟ ಅಂದರೆ ಅಂತಿಂಥ ಕಷ್ಟ ಅಲ್ಲ, ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂಥ ಪರಿಸ್ಥಿತಿ ಇತ್ತು. ಇದು ನಾನು ಸ್ವಲ್ಪ ಅತಿಯಾಗಿದೆ ಅಂತ ನಿಮಗೆ ಅನಿಸ್ಬೋದು, ಆದರೆ ಇದು ನಿಜ. ಉಪೇಂದ್ರ ಅವರು ಸ್ವತಃ ನನ್ನಲ್ಲಿ ಹೇಳಿರುವಂಥ ಕೆಲವು ಕಟು ಸತ್ಯಗಳನ್ನು ನಿಮ್ಮ ಮುಂದೆ ಬಿಚ್ಚಿಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದು ಎ ಸಿನಿಮಾದ ವಿವರ. ಅದಕ್ಕೂ ಮೊದಲು ನಾವು ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ ಹೋಗಬೇಕು, ಅಥವಾ ಇನ್ನೂ ಸ್ವಲ್ಪ ಹಿಂದೆ. ನಿಮಗೆ ಗೊತ್ತಿರ್ಬೋದು, ಚಾಮರಾಜಪೇಟೆಯಲ್ಲಿ ಒಂದು ಮಿತ್ರ ಸ್ಟೋರ್ಸ್ ಅಂತಿದೆ. ತುಂಬ ಪಾಪ್ಯುಲರ್ ಸ್ಟೋರ್ಸ್ ಆ ಕಾಲದಲ್ಲಿ. ಈಗ ಅದು ಮುಚ್ಚಿಬಿಟ್ಟಿದ್ದಾರೆ. ಆ ಮಿತ್ರ ಸ್ಟೋರ್ಸ್ನ ಪಕ್ಕದಲ್ಲಿ ಒಂದು ಸಣ್ಣ ಗೂಡಂಗಡಿನೋ ಅಥವಾ ಏನೋ ಪುಟ್ಟ ಅಂಗಡಿ ಇಟ್ಕೊಂಡು ನಮ್ಮ ಉಪೇಂದ್ರ ಅವರ ತಂದೆ ಮಂಜುನಾಥ ರಾವ್ ವ್ಯಾಪಾರ ಮಾಡ್ಕೊಂಡಿದ್ದರು. ಅದೇನು ವ್ಯಾಪಾರ ಮಾಡ್ಕೊಂಡಿದ್ದರು ಅದರ ಡೀಟೇಲ್ಸ್ ಸರಿಯಾಗಿ ನನಗೆ ಸಿಕ್ಕಿಲ್ಲ. ಅಂತೂ ಅವರ ಊಟಕ್ಕೆ ಆಗುವಂಥ ಒಂದಷ್ಟು ದುಡ್ಡು ಬರುವಂಥ ಒಂದು ಕೆಲಸ ಮಾಡ್ತಾಯಿದ್ರು. ಬಟ್ ವ್ಯಾಪಾರದಲ್ಲಿ ಲಾಸ್ ಆಯಿತು. ಕೊನೆಗೆ ಏನು ಮಾಡಿದ್ರು ಅಂದರೆ ಕ್ಯಾಟರಿಂಗ್, ಅಡುಗೆ ಮಾಡೋದು.
ನಾವೀಗ ಕ್ಯಾಟ್ರಿಂಗ್ ದೊಡ್ಡ ಬಿಸ್ನೆಸ್ ಆಗಿ ಬೆಳೆದಿದೆ. ಆ ಕಾಲದಲ್ಲಿ ಅಡುಗೆ ಮಾಡುವಂಥ ಅಡುಗೆ ಭಟ್ಟರಾಗಿ ಮಂಜುನಾಥರಾವ್ ಕೆಲಸಕ್ಕೆ ಹೊರಟರು. ಆದರೂ ಅದು ಸಾಕಾಗಿಲ್ಲ, ಅಲ್ಲೂ ಕೈ ಕೊಡ್ತು, ಊಟಕ್ಕೂ ಸಮಸ್ಯೆ ಆಯಿತು. ಕೊನೆ ಕೊನೆಗೆ ಏನಾಯ್ತಂದರೆ, ಮಂಜುನಾಥರಾವ್ ಅವರು ಅದೇ ಮಿತ್ರ ಸ್ಟೋರ್ಸ್ ಪಕ್ಕದಲ್ಲಿ ಫುಟ್ಪಾತ್ ಮೇಲೆ ಒಂದು ಬೋಂಡ ವಡ ಕರಿಯುವಂಥ ಒಂದು ಅಂಗಡಿ ಇಟ್ಟುಕೊಂಡ್ರು. ಪರವಾಗಿಲ್ಲ, ಇವರು ಇಬ್ಬರು ಮಕ್ಕಳು, ಉಪೇಂದ್ರ ಮತ್ತು ಸುಧೀಂದ್ರ, ಮಿಸ್ಸಸ್, ಈ ನಾಲ್ಕು ಜನರ ಒಂದು ಜೀವನ ಸಾಗಿಸಲಿಕ್ಕೆ ಸಾಕಾಗುವಷ್ಟು ಬಂತು ಅಂತೇಳಿ ಹೇಳಬೇಕು ದುಡ್ಡು. ಆದರೆ ಕ್ರಮೇಣ ಅದು ಕೂಡ ಲಾಸ್ ಆಯಿತು. ಅವರು ಮಲ್ಕೊಳ್ತಾ ಇದ್ದ ಒಂದು ಜಾಗ, ಅವರು ಜೀವನ ಮಾಡ್ತಾ ಇದ್ದ ಒಂದು ಜಾಗ ಒಂದು ಗೋಣಿ ತಾಟಿ ಜಾಗ, ಒಂದು ಗುಡಿಸಲು. ಆ ಗುಡಿಸಲಿನಲ್ಲಿ ಬೇರೆ ಬಾಗಿಲೇ ಇರಲಿಲ್ಲ. ಗೋಣಿ ತಾಟು ಹಾಕ್ಕೊಂಡು ಗೋಣಿಯನ್ನೇ ಒದ್ದುಕೊಂಡು ಜೀವನ ಮಾಡಿದಂಥ ಉಪೇಂದ್ರ. ಅಂಥ ಉಪೇಂದ್ರ ಕೊನೆ ಕೊನೆಗೆ ಯಾವ ಹಂತಕ್ಕೆ ಬಂತು ಅಂದರೆ, ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯ ಪ್ರಸಾ ಕೊಡುವಂಥ ಪ್ರಸಾದವನ್ನು ಸ್ವೀಕರಿಸಿ ಅದೇ ಊಟ ಆ ಥರ ಮಾಡಿಕೊಂಡು ಹೊಟ್ಟೆ ತುಂಬಿಸ್ತಾ ಇದ್ದ ಪರಿಸ್ಥಿತಿ ಬಂತು. ಈ ವಿಷಯನ ಖುದ್ದು ಉಪೇಂದ್ರ ನನ್ನ ಹತ್ರ ಹೇಳ್ತಾ ಇರುವಾಗ ಅತ್ತಿದ್ದಿದೆ. ಇದು ಯಾವುದೋ ಒಂದು ಹಂತದ ಸಕ್ಸಸ್ ನಂತರ ಹೇಳಿರೋ ವಿಷಯಗಳಿದು. ಹಾಗೆ ಬಂದಂಥ ಉಪೇಂದ್ರ ಮತ್ತು ನನ್ನ ಭೇಟಿ ಅದೊಂದು ರೋಚಕ ಅನುಭವ. ಆಗ ನಾನು ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿದ್ದೆ, ಸಿನಿಮಾ ವಿಭಾಗ ಚಿತ್ರಸೌರಭ ಅಂತ ಅದರ ಇನ್ಚಾರ್ಜ್ ಆಗಿದ್ದೆ. ಸಾಮಾನ್ಯವಾಗಿ ನಾನು ಒಂಬತ್ತು ಗಂಟೆಗೆ ಬೆಳಗ್ಗೆ ಹೋಗಿ ಕೂತ್ಕೊಳ್ಳೋನು. ನಮ್ಮ ಶ್ಯಾಮರಾಯರು ಹಿರಿಯರು, ಪತ್ರಿಕಾರಂಗದ ಭೀಷ್ಮ ಬರೋರು, ಒಂಬತ್ತು ಗಂಟೆಗೆ ಬರೋರು, ಬಂದು ಎಲ್ಲ ಒಂದು ಚೆಕ್ ಮಾಡೋರು. ನಾವಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ವಿ ಸೀರಿಯಸ್ ಆಗಿ. ನೋಡಿದರೆ ನಾನೊಬ್ಬನೇ ಇರ್ತಾಯಿದ್ದೆ. ಇದ್ದಕ್ಕಿದ್ದಾಗೆ ಏನೋ ನೋಡ್ತಾಯಿದ್ದೆ, ಪೇಜು ಅದು ಇದು ಮಾಡಬೇಕಾಗಿತ್ತು, ಶುಕ್ರವಾರದ ಪೇಜು ಇನ್ನೂ ಮಂಗಳವಾರ ಆದರೂ ಆಗಿರಲಿಲ್ಲ, ಟೆನ್ಷನ್ನಲ್ಲಿದ್ದೆ. ಒಬ್ಬ ಹುಡುಗ ಯಾರೊಬ್ಬ ಬಂದು ನಿಂತಾಗಾಯಿತು, ನೆರಳು ಬಿದ್ದಾಗಾಯಿತು. ನೋಡ್ತೀನಿ, ಒಬ್ಬ ಹುಡುಗ ನಿಂತಿದ್ದಾನೆ ಇಲ್ಲಿ, ಕೆದರಿದ ಕೂದಲು, ಕುರ್ಚಲ್ ಗಡ್ಡ, ಹೆಗಲಿಗೊಂದು ಬ್ಯಾಗ್, ನೋಡ್ತೀನಿ ಹವಾಯಿ ಚಪ್ಪಲಿ, ಏನೋ ಆತಂಕ, ಏನೋ ಟೆನ್ಷನ್. ಏನಪ್ಪ ಒಂದು ಸರ್ ಹೇಳು ಹೇಳಪ್ಪ, ಯಾಕೆ ಯಾಕೆ ಬಂದು, ಏನಾಯಿತು, ನನ್ನಿಂದ ಏನಾಗಬೇಕು ಅಂತ ಕೇಳಿದೆ. ಸರ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೀನಿ, ಕಾಶಿನಾಥ್ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಬಗ್ಗೆ ನೀವೇನಾದರೂ ಪೇಪರ್ನಲ್ಲಿ ಬರಿಬೇಕಾಗಿತ್ತಲ್ಲ ಅಂತ ಕೇಳಿದೆ. ಇದೇನು ಹೊಸದಾಗಿ ಇಷ್ಟು ಧೈರ್ಯ ಹೇಗೆ ಬಂತು ಅವನು? ಸೀದಾ ಆಫೀಸ್ನ ಒಳಗೆ ಬಂದ. ಶ್ಯಾಮರಾಯರನ್ನು ಬಿಟ್ಟು ಇಲ್ಲಿ ಬರೋದಂದರೆ ಅದು ಯಾವುದೋ ಸಾಹಸ ಮಾಡಿ ಒಳಗೆ ಬಂದ ಹಾಗೆ. ಒಂದು ಪಾಸ್ಪೋರ್ಟ್ ಸೈಜ್ನ ಫೋಟೋ ನನ್ನ ಟೇಬಲ್ ಮೇಲಿಟ್ಟು, ಸರ್ ಇದು ನನ್ನ ಫೋಟೋ, ಇದು ನನ್ನ ಸ್ವಲ್ಪ ಡೀಟೇಲ್ಸ್ ಅಂತೇಳಿ ಒಂಚೂರು ಲೆಟ್ರನ್ನು ಬರೆದಿದ್ದನ್ನು ನನ್ನ ಮುಂದಿಟ್ಟ. ನಾನು ಫೋಟೋ ನೋಡಿದೆ, ವಿವರ ನೋಡಿದೆ, ಆಯ್ತಪ್ಪ ಹೋಗು ಅಂತ ಹೇಳಿದೆ. ಅವನಿಗೆ ನಿರಾಸೆ ಆಗಿದೆ ಅನ್ನೋ ಗೊತ್ತಿಲ್ಲ, ಬಟ್ ಆತ ಹೊರಡೋಗ ಬಾಯಲ್ಲಿ ಅಂತ ಕರೆದೆ. ನಿನ್ನ ಹೆಸರೇನು ಅಂತ ಕೇಳಿದೆ. ನನ್ನ ಹೆಸರು ಉಪೇಂದ್ರ ಅಂತ ಹೇಳ್ದೆ.
ಆ ಉಪೇಂದ್ರನ ಬಗ್ಗೆ ನಾನು ಮಾತಾಡಲಿಕ್ಕೆ ಹೊರಟಿರೋದು ಈಗ. ಮತ್ತು ಆತನ ನಿರ್ದೇಶನದ ಪ್ರಥಮ ನಟನೆಯ ಸಿನಿಮಾ ಎ ಇದರ ಬಗ್ಗೆ ಮಾತಾಡಲಿಕ್ಕೆ ಹೊರಟಿದ್ದೇನೆ. ಹಾಗೆ ಹೋದ ಉಪೇಂದ್ರ ಶುಕ್ರವಾರ ಬೆಳಿಗ್ಗೆ, ಅದು ಪ್ರಿಂಟ್ ಆಗುವ ದಿನ, ಆಗ ಶುಕ್ರವಾರ ಪ್ರಿಂಟ್ ಆಗ್ತಾಯಿತ್ತು. ಶುಕ್ರವಾರ ಪ್ರಿಂಟಾಗಿ ಸಿನಿಮಾ ಪುಟಗಳೆಲ್ಲ ಶುಕ್ರವಾರ ಬರುವಂಥದ್ದು. ಚಿತ್ರ ಸೌರಭ ಅಂತ ಸಪ್ಲಿಮೆಂಟ್ ಸೆಪರೇಟ್ ಕಲರ್ಫುಲ್ ಆಗಿರ್ತದೆ. ಈಗ ಡೈಲಿ ಬರುತ್ತೆ ಬಿಡಿ, ಆಗ ಅದು ಇರಲಿಲ್ಲ. ಪ್ರತಿ ವಾರ ಶುಕ್ರವಾರ ಬೆಳಿಗ್ಗೆ ವಾಪಸ್ ಬಂದ ನಮ್ಮ ಪತ್ರಿಕೆ ಸಂಯುಕ್ತ ಕರ್ನಾಟಕ ಚಿತ್ರ ಸೌರಭನ ಟೇಬಲ್ ಮೇಲಿಟ್ಟು ಸರ್ ನಮಸ್ಕಾರ ಮಾಡ್ದ. ಒಂದು ಬಾಕ್ಸ್ ಇಟ್ಟಿದ್ದಾನೆ. ಬಾಕ್ಸನ್ನು ನಾನು ನೋಡಿದೆ, ಏನಿದು ಅಂತೇಳಿ. ನಾನೇನು ಲಂಚ ಗಿಂಚ ಕೊಡಲಿಕ್ಕೆ ಬಂದ್ಬಿಟ್ಟ ಏನೋ ಅಂತ. ಸ್ವೀಟ್ ಸರ್, ನಂಗೆ ತುಂಬ ಖುಷಿಯಾಗಿದೆ ನಿಮ್ಮ ಈ ಪ್ರೋತ್ಸಾಹವನ್ನು, ನಿಮ್ಮ ಈ ಬೆನ್ನು ತಟ್ಟುವಿಕೆ ನಾನು ನನ್ನ ಲೈಫ್ನಲ್ಲಿ ಏಳೇಳು ಜನ್ಮದಲ್ಲೂ ಮರೆಯೋದಿಲ್ಲ, ನನಗೆ ತುಂಬ ಖುಷಿಯಾಗಿದೆ ಅಂತೇಳಿ ಅದರ ಪುಟ ತೆಗೆದ. ಅದರಲ್ಲಿ ಒಂದು ಐಟಮ್ ಹಾಕಿ ಹೋಗಿದ್ದೆ ನಾನು. ಅವನೇನು ಕೊಟ್ಟಿದ್ನೋ ಡೀಟೇಲ್ಸ್ ಮತ್ತು ಆ ಫೋಟೋ. ದುರದೃಷ್ಟವಶಾತ್ ಆ ಪ್ರಿಂಟಾದ ಕಟ್ಟಿಂಗ್ಸ್ ನಾನು ತೆಗೆದಿಡಲಿಕ್ಕೆ ಮರ್ತೋಗಿದೆ. ಉಪೇಂದ್ರ ಈ ಮಟ್ಟಕ್ಕೆ ಬೆಳೀತಾರೆ ಅಂತ ಆಗ ಗೊತ್ತಿರ್ತಿದ್ರೆ ಅದನ್ನೊಂದು ಕಟ್ಟಿಂಗ್ ತೆಗೆದಿಟ್ಟುಕೊಂಡಿರ್ತಿದ್ದೆ. ತುಂಬ ಕಟ್ಟಿಂಗ್ಸ್ ನಂತರ ಇದೆ, ತುಂಬ ಒಂದು ಏನೇನೋ ಸಾಹಸ ಮಾಡಿರೋದೆಲ್ಲ ಇದೆ. ಉಪೇಂದ್ರ ಆ ಕಟ್ಟಿಂಗ್ ಮಾತ್ರ ಮಿಸ್ ಆಗೋಯಿತು. ಅದನ್ನು ತೋರಿಸಿ, ಸರ್ ಇದು ಪ್ರಿಂಟ್ ಮಾಡಿರೋದು, ನಾನೇನೋ ಮಾಡ್ತೀನಿ ಅಂತ ಇಲ್ಲಿ ಬಂದಿದ್ದೆ, ಅಪ್ಪ ಅಮ್ಮ ತುಂಬ ಟೆನ್ಷನ್ನಲ್ಲಿದ್ದರು, ಏನೋ ನಾಟಕ ಸಿನಿಮಾ ಅಂತೇಳಿ ಓಡಾಡ್ತಾ ಇದ್ದಾನೆ ಅಂತೇಳಿ. ಇದು ಪ್ರಿಂಟಾಗಿ ಬಂದಿರೋದು ಅವರು ನೋಡಿದ ಮೇಲೆ ಅವರಿಗೆ ಭರವಸೆ ಬಂತು ನನ್ನ ಮೇಲೆ ಅಂತ ಹೇಳಿ ಸುಮ್ಮನೆ ಈಚೆ ಬಂದು ಪಾದ ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಸರ್ ನಾ ಹೊರಟೆ, ತುಂಬ thanks, Kashinath ಮನೇಲಿ ಕಾಯ್ತಾ ಇರ್ತಾರೆ ಅಂತೇಳಿ ಕಾಶಿನಾಥ್ ಮನೆಗೆ ಹೊರಟ. ಇದು ಉಪೇಂದ್ರ ಮತ್ತು ನಾನು ಪ್ರಥಮ ಬಾರಿಗೆ ಭೇಟಿಯಾದಂಥ ಒಂದು ಅನುಭವ. ಏನಾದರೂ ಬರೀರಿ ಅಂತೇಳಿ ಹೇಳಿದವರು ಈಗ ಜನ, ನಮ್ಮ ಜರ್ನಲಿಸ್ಟ್ಗಳು ಅವರ ಬಗ್ಗೆ, ಅವರ ಆಗ ನಾನು ಅವನ ಅಂತೇಳಿ ಹೇಳ್ತಾ ಇದ್ದೆ, ಈಗ ಅವರು ಅವನ ಅಂತ ಹೇಳೋಂಗಿಲ್ಲ. ಯಾಕೆಂದರೆ ಆ ಮಟ್ಟಕ್ಕೆ ಮುಟ್ಟಿರೋದ್ರಿಂದ ಅವರ ಬಗ್ಗೆ ತುಂಬ ಜರ್ನಲಿಸ್ಟ್ಗಳು ಬೇರೆ ಬೇರೆ ರೀತಿಯ ಆರ್ಟಿಕಲ್ ಬರೆದಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅವರನ್ನು ಹೊಗಳಿರ್ಬೋದು. ಆದರೆ ಒಂದು ಮಾತು, ನನ್ನ ಒಂದು ಪುಸ್ತಕಕ್ಕೆ ಇದೇ ಉಪೇಂದ್ರ ಒಂದು ಮುನ್ನುಡಿ ಬರೆದಿದ್ದಾನೆ, ಅದರಲ್ಲಿ ನಾನು ಮೆನ್ಷನ್ ಮಾಡಿದ್ದೇನೆ. ಯಾರು ಈಗ ಏನೇ ಬರೆದಿರ್ಬೋದು, ಏನೂ ಏನೇನೂ ಅಲ್ಲದಿದ್ದಾಗ, ಸಾಮಾನ್ಯ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಯೋ ಏನೋ ಇದ್ದಾಗ ನಾನು ಬಂದಾಗ ನನಗೆ ಬೆನ್ತಟ್ಟಿ ಪ್ರೋತ್ಸಾಹ ಮಾಡಿದ್ದೀನಿ ನೀವು, ಅದು ನಾನು ಯಾವತ್ತೂ ಮರೆಯಲ್ಲ ಅಂತೇಳಿ ಈಗಲೂ ಸಿಕ್ಕಿದಾಗ ನನ್ನ ಹತ್ರ ಹೇಳಿ ಮತ್ತೆ ನನ್ನಿಂದಲೇ ಬೆನ್ನು ತಟ್ಟಿಸ್ಕೊಳ್ತಾ ಇದ್ದೀನಿ. ಉಪೇಂದ್ರ ಅವರ ಎ ಸಿನಿಮಾಕ್ಕೆ ಬರೋ ಮೊದಲು ಒಂದು ಎರಡು ಮೂರು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ಡೈರೆಕ್ಟ್ ಮಾಡಿದ್ದಷ್ಟೇ, ಕತೆ ಚಿತ್ರಕಥೆ ಇತ್ಯಾದಿ ಇತ್ಯಾದಿ ಎಲ್ಲ ಉಪೇಂದ್ರದಾಗಿದ್ದರೂ ಕೂಡ ಆ್ಯಕ್ಟ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಅವರ ಮೊದಲ ಸಿನಿಮಾ ತರ್ಲೆ ನನ್ನ ಮಗ. ಆಶ್ಚರ್ಯ ಆಯಿತಾ, ಇದೇನಪ್ಪ ಟೈಟ್ಲ್ ಅಂತ. ಸೂಪರ್ ಹಿಟ್ ಆದ ಸಿನಿಮಾ ರೀ ಇದು. ಜಗ್ಗೇಶ್ ನಾಯಕ, ಇದೊಂದು ಬೇರೆ ರೀತಿಯಲ್ಲಿ ಉಪೇಂದ್ರನಿಗೆ ಒಲಿದ ಒಂದು ಭಾಗ್ಯ ಇದು. ನಮ್ಮ ಗೌರಿಶಂಕರ್ ಅಂತಿದ್ದಾರೆ, ಪಿ ಸಿ ಗೌರಿಶಂಕರ್ ಕ್ಯಾಮರಾಮ್ಯಾನ್. ಅಂದರೆ ಈಗ ಈಗ ಹೇಳೋದಿದ್ದರೆ ರಕ್ಷಿತಾ ಅವರ ಫಾದರ್, ಮಮತಾ ರಾವ್ ಗಂಡ, ಅವರು ಉಪೇಂದ್ರ ಅವರ ಬಗ್ಗೆ ಒಂದು ಮಾತು ಜಗ್ಗೇಶಿಗೆ ಹೇಳಿದರು. ನೋಡಪ್ಪ, ಒಂದು ಹುಡುಗ ಇದ್ದಾನೆ, ತುಂಬ ಒಳ್ಳೆ ಕೆಲಸಗಾರ, ತುಂಬ ಪ್ರತಿಭಾವಂತ, ಕುಂದಾಪುರದಿಂದ ಬಂದಿದ್ದಾನೆ, ಕಾಶಿನಾಥ್ ಅವರ ಜೊತೆ ಪಳಗಿದ್ದಾನೆ, ಏನೋ ಒಂದು ಅವಕಾಶ ಮಾಡಿಕೊಡಿ, ಒಂದು ಫಿಲ್ಮ್ ಮಾಡ್ಯಾನೆ ಅಂತ. ಜಗ್ಗೇಶಿಗೆ ಕುತೂಹಲ ಆಯಿತು. ಸೊ ಉಪೇಂದ್ರನು ತಗೊಂಡು ಕರ್ಕೊಂಡು ತರಲೆ ನನ್ನ ಮಗ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದರು ಜಗ್ಗೇಶ್ ಅವರು. ಅದು ಸೂಪರ್ ಡೂಪರ್ ಹಿಟ್ಟಾಯಿತು ತರಲೆ ನನ್ನ ಮಗ. ತರಲೆ ನನ್ನ ಮಗದ ನಂತರ ಉಪೇಂದ್ರ ಅವರು ಡೈರೆಕ್ಟ್ ಮಾಡಿದ್ದು ಉಶ್ ಸಿನಿಮಾ. ಆ ಟೈಟ್ಲೇ ವ್ಯತ್ಯಾಸ ಇದೆ, ಟೈಟ್ಲೇ ಅದು ಅದರಲ್ಲೇನೋ ಒಂದು ಆಕರ್ಷಣೆ ಇದೆ, ಏನೋ ಹೊಸ್ತಾಗಿದೆ, ಏನೋ ಡಿಫ್ರೆಂಟ್ ಆಗಿದೆ ಅಂತೇಳಿ ಜನ ಮಾತಾಡ್ಕೊಳ್ಳೋಂಗೆ ಉಶ್. ಇದು ಉಪೇಂದ್ರ ಅವರ ಸೆಕೆಂಡ್ ಫಿಲ್ಮ್. ಇದರ ಪ್ರೊಡ್ಯೂಸರ್ ಕುಮಾರ್ ಗೋವಿಂದ್ ಅಂತ, ಅವರು ಹೀರೋನೂ ಹೌದು, ಆ ಸಿನಿಮಾದಲ್ಲಿ ಹೀರೋನೂ ಹೌದು. ಸೊ ಕುಮಾರ್ ಗೋವಿಂದ್ ಉಪೇಂದ್ರ ಅವ್ರನ್ನ ಕರೆದು ಒಂದು ಸಿನಿಮಾ ಮಾಡೋಣ ಅಂತೇಳಿ ಹೊರಟ ಸಿನಿಮಾನೇ ಶ್. ಅದರಲ್ಲಿ ಕಾಶಿನಾಥ್, ನಮ್ಮ ಉಪೇಂದ್ರ ಅವರ ಗುರು ಕಾಶಿನಾಥ್ ಒಂದು ಮುಖ್ಯ ಪಾತ್ರದಲ್ಲಿದ್ದಾರೆ. ತುಂಬ ಅದ್ಭುತವಾದ ಪಾತ್ರ, ಅದ್ಭುತವಾದ ಸಸ್ಪೆನ್ಸ್ ಥ್ರಿಲ್ಲರ್ ಅದು ಉಶ್. ನನಗೆ ಉಶ್ ಅಂತೇಳಿ ಹೇಳಿದಾಗ ಅದು ಬೇರೆ ಬೇರೆ ರೀತಿಯಲ್ಲಿ ಶ್ ಅಂತ ಹೇಳ್ತಾರೆ, ಉಶ್ ಅಂತ ಹೇಳ್ತಾರೆ, ಏನೇನೋ ಹೇಳ್ತಾರೆ ಅದನ್ನು ಶ್ ಅಷ್ಟೇ. ಆ ಸಿನಿಮಾ ರಿಲೀಸ್ ಆದಾಗ ನಮ್ಮ ಗಾಂಧಿನಗರದ ತ್ರಿಭುವನ್ ಥಿಯೇಟ್ರಲ್ಲಿ ರಿಲೀಸ್ ಆಯಿತು. ಫಸ್ಟ್ ಡೇ ಫಸ್ಟ್ ಶೋ ಶುರುವಾಗಬೇಕು ಅಷ್ಟರಲ್ಲಿ ಉಪೇಂದ್ರ ಅವರು ಅಲ್ಲಿ ಆ ಕಡೆ ಇದಿದೆ ಏನು Janata Bazaar entry, Majestic K G ರೋಡ್ನ entry ಅದು. ಅಲ್ಲಿಂದ ಹೊರಟು ಈ ಕಡೆ ಸಿಂಡಿಕೇಟ್ ಬ್ಯಾಂಕಿನವರೆಗೆ ಮಾಲೆ ಪಟಾಕಿ ಇಟ್ಟಿದ್ದಾರೆ, ರೆಡ್ ಮಾಲೆ ಪಟಾಕಿ ಇಟ್ಕೊಂಡು ಅದನ್ನು ತಾನಾಗೇ ಉರಿಸಿದ್ದು, ಅದನ್ನು ಎಳ್ಕೊಂಡು ಬಂದು ಇಟ್ಟಿದ್ದೇ ಉಪೇಂದ್ರ. ಅದು ಈಗಲೂ ಕಣ್ಣಿಗೆ ಕಾಣ್ತಾ ಇದೆ ಅಂತ ಉಪೇಂದ್ರ ಆ ಕಾಲದಲ್ಲಿ ಹೇಗೆ ಕೆಲಸದಲ್ಲಿ ಇನ್ನೂ ಆಗಿ ಇನ್ವಾಲ್ವ್ ಆಗಿ, ಇದು ನನ್ನ ಸಿನಿಮಾ, ನಾನು ಮಾಡಬೇಕಾದ ಕೆಲಸ, ನನ್ನದೇ ಇದು ಅಂಥೇಳಿ ಮಾಡೋ ಕೆಲಸ ಇದೆಯಲ್ಲ, ಅದು ಫಲ ಕೊಟ್ಟಿದ್ದು. ಆಮೇಲೆ ಪಟಾಕಿ ಹೊಡೆದು ಅದ್ರ ಜೊತೆನೇ ಹೊಡೆದಂದಾಗೆ ಹೊಡೆದ ಹೊಡೆದಾ ಇಡ್ತಾ ಇದ್ದಾರೆ. ಏನೋ ಟೆನ್ಷನ್, ಏನು ಸಿನಿಮಾ ಹೇಗಾಗುತ್ತಾ ಅಂತ ಗೊತ್ತಿಲ್ಲ ಆತನಿಗೆ. ಬಟ್ ಸಿನಿಮಾ ಕಂಡು ಕೇಳರಿದಷ್ಟು ದೊಡ್ಡ ರೀತಿಯಲ್ಲಿ ಹಿಟ್ಟಾಯಿತು ವಿಶ್ವ ಸಿನಿಮಾ. ಅದರ ನಂತರ ಇನ್ನೊಂದು ಹಿಟ್ಟು ಓಂ ಸಿನಿಮಾ.
Shivanna combination, Shivanna Upendra combination. ಅದು ಹೇಗೆ ದೊಡ್ಡ ಮನೆ, ಸದಾಶಿವನಗರದ ದೊಡ್ಡ ಮನೆ ಅಂದರೆ ಪಾರ್ವತಮ್ಮನವರು ಹೇಗೆ ಈ ಕಥೆಯನ್ನು ಆಯ್ಕೆ ಮಾಡಿಕೊಂಡ್ರು ಅಂತ ಗೊತ್ತಿಲ್ಲ, ಬಟ್ ಆಯ್ಕೆ ಆಯಿತು ಓಂ ಸಿನಿಮಾದು. ಅದರಲ್ಲೂ ಡಿಫರೆಂಟ್ ಟೈಟಲ್ ಓಂ ಶ್ ಓಂ ಶುರುವಾಯಿತು. ಅದು ಅಂಡರ್ವರ್ಲ್ಡ್ ಸ್ಟೋರಿ, ಲೈಟಾಗಿ ಲೈಟಾಗಿ ಅಲ್ಲ, ಮೇಯ್ನಾಗಿ ಪ್ರೇಮ ಕತೆ ಹೊಂದಿರುವಂಥ ಒಂದು ಅಂಡರ್ವರ್ಲ್ಡ್ ಸ್ಟೋರಿ ಆಗಿರೋದು. ಸೊ ಉಪೇಂದ್ರ ಎಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ರು, ಶಿವಣ್ಣ ಕೂಡ, ಶಿವರಾಜ್ ಕುಮಾರ್ ಕೂಡ ಅಷ್ಟೇ ಇಂಟ್ರೆಸ್ಟ್ ತೊಗೊಂಡು ಕೆಲಸ ಮಾಡಿದರು. ಅದರ ನಾಯಕಿ ಪ್ರೇಮ ಎಲ್ರಿಗೂ ಗೊತ್ತಿರೋ ಹಾಗೆ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಅದರಷ್ಟು ರೀ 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 ರಿಲೀಸ್ ಆದ್ದು ಬೇರೆ ಯಾವ ಫಿಲ್ಮು ಇಲ್ಲ. ಪ್ರತಿ ಸಲ ರಿಲೀಸ್ ಆದಾಗಲೂ ಕೂಡ ಅದನ್ನು ನೋಡಲಿಕ್ಕೆ ಪ್ರೇಕ್ಷಕರು ಮುಗಿಬಿದ್ದು ಬರ್ತಾರೆ, ಹೌಸ್ಫುಲ್ ಆಗುತ್ತೆ. ಓಂ ಸಿನಿಮಾ, ಓಂ ಉಪೇಂದ್ರನಿಗೆ ಒಂದು ಬೇರೆಯಾದ ಒಂದು ಹೈಟ್, ಒಂದು ಎತ್ತರ ಚಿತ್ರರಂಗದಲ್ಲಿ. ಉಪೇಂದ್ರ ಮತ್ತು ಶಿವಣ್ಣನ ಕಾಂಬಿನೇಷನ್ನ ಓಂ ಸಿನಿಮಾ ಯಾವ ಹೈಟಿಗೆ ಹೋಯ್ತು ಅಂದರೆ ತುಂಬ ಅದ್ಭುತವಾದ ಯಶಸ್ಸು ಪಡೀತದು. ಇಬ್ಬರಿಗೂ ದೊಡ್ಡ ಹೆಸರು ಬಂತು, ದೊಡ್ಡ ಮನೆಗೂ ದೊಡ್ಡ ಹೆಸರು ಬಂತು. ಅದರಲ್ಲಿ ಪ್ರೇಮ ನಾಯಕಿಯಾಗಿ ನಟಿಸಿದರು. ಅಂದರೆ ಕೆಲವೊಮ್ಮೆ ಒರಿಜಿನಲ್ ರೌಡಿಗಳನ್ನು ಹಾಕ್ಕೊಂಡು ಆ್ಯಕ್ಟ್ ಮಾಡಿಸಿದ್ದ ಸಿನಿಮಾ ಅದು. ಇದು ಉಪೇಂದ್ರ ಅವರ ಕಲ್ಪನೆ, ಅವರೇ ಬೇಕು ಅಂತೇಳಿ ಹಠ ಹಿಡಿದು ಮಾಡಿದವರು. ಈ ಓಂ ಸಿನಿಮಾಗೆ ಸಂಬಂಧ ಒಂದು ಸಣ್ಣ ಡೀಟೇಲನ್ನು ಹೇಳಿಬಿಡ್ತೀನಿ. ಆ ಸಿನಿಮಾದ ಶೂಟಿಂಗ್ ನಡೀತಾ ಇರುವಾಗ ಯಾವ ಪತ್ರಕರ್ತರು ಅಲ್ಲಿ ಎಂಟ್ರಿ ಇರಲಿಲ್ಲ. ಇದು ಕಡ್ಡಾಯವಾಗಿ ಪಾರ್ವತಮ್ಮ ಹೊರಡಿಸೋ ಆಜ್ಞೆ, ಯಾರನ್ನೂ ಹತ್ತಿರ ಸೇರಿಸಬೇಡ, ಯಾವ ಪತ್ರಕರ್ತನೂ ಬರಬಾರ್ದು, ಆಮೇಲೆ ಬಂದು ಏನೋ ಒಂದು ಬರೆಯೋದು, ಏನೋ ಒಂದು ಓದುಗರಿಗೆ ಹುಟ್ಟುಬಿಡೋದು, ಅದೆಲ್ಲ ಬೇಕಾಗಿಲ್ಲ. ಸೊ ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ತಾಯಿರು, ನಿನಗೆ ಕೆಲಸ ನಿನ್ನನ್ನು ಏನು ಅಂತ ತೋರಿಸ್ತದೆ ಅಂತೇಳಿ ಪಾರ್ವತಮ್ಮ ಅಡ್ವೈಸ್ ಮಾಡಿದ್ರಂತೆ. ಸೊ ಅದೇ ರೀತಿ ಯಾರಿಗೂ ಗೊತ್ತಿಲ್ಲದೆ, ಯಾರಿಗೂ ವಿಷಯ ತಿಳಿಸದೆ, ಯಾವುದೇ ಪ್ರೆಸ್ ಮೀಟ್ ಇಲ್ಲದೆ ಸಿನಿಮಾ ಕಂಟಿನ್ಯೂ ಆಯಿತು, ಶೂಟಿಂಗ್ ಕಂಟಿನ್ಯೂ ಆಯಿತು, ಸೂಪರ್ ಹಿಟ್ ಆಯಿತು. ಕಾರಣ ಏನಂದರೆ, ಈ ಒರಿಜಿನಲ್ ರೌಡಿಗಳೇನಿದ್ದಾರೋ ಅವರನ್ನು ಸೇರಿಸೋದು, ಅದು ಪತ್ರಿಕೆಯಲ್ಲಿ ಬಂದರೆ, ಮೀಡಿಯಾದಲ್ಲಿ ಬಂದರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದಾ ಎಂಬ ಕಾರಣಕ್ಕಾಗಿ ಅದನ್ನು ಸ್ವಲ್ಪ ಗುಪ್ತವಾಗಿಟ್ಟಿರೋದಷ್ಟೆ. ಬಟ್ ಸಿನಿಮಾ ನೋಡ್ತಾ ಇದ್ದರೆ ಯಾವುದೋ ಲೋಕದಲ್ಲಿ ಹೋದಾಗ, ಯಾವುದೋ ಫೀಲ್ಡ್ ಅದ್ಭುತವಾಗಿ ಸಿನಿಮಾ ಪ್ರೆಸೆಂಟ್ ಮಾಡ್ದ ಉಪೇಂದ್ರ. ಸೊ ಇದು ಓಂ ಕತೆ. ಓಂ ಆದಮೇಲೆ, ಓಂ ಸಕ್ಸಸ್ ಆದಮೇಲೆ ಒಂದು ಸಲ ನನಗೆ ಸಿಕ್ಕಿದಾಗ ಉಪೇಂದ್ರ ಹೇಳ್ತಾ ಇದ್ದ, ಉಪೇಂದ್ರ ಹೇಳ್ತಾರೆ, ಬಹುಶಃ ನೀನೇ ನಟ ಆ್ಯಕ್ಟ್ ಮಾಡ್ತಿದ್ದರೆ ಹೆಂಗಿತ್ತು ಅಂತೇಳಿ. ಹೌದು ಗುರುಗಳೇ, ನಾನು ಆ್ಯಕ್ಟ್ ಮಾಡಿದ್ರೆ ಚೆನ್ನಾಗಿ ಬರ್ತಿತ್ತು, ಆದರೆ ಶಿವಣ್ಣ ಮಾಡಿದಷ್ಟು ಆಗ್ತಾ ಇರಲಿಲ್ಲ. ನೆಕ್ಸ್ಟ್ ನಾನೇ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಅಂತ ಒಂದು ಗುಟ್ಟನ್ನು ನನ್ನ ಹತ್ರ ಹೇಳ್ದ. ಅದು ಸಿನಿಮಾನೇ ಎ ಎ ಅಂತ ಟೈಟಲ್ ಇಟ್ಟಾಗಲೇ ಅಲ್ಲಿಂದ ಶುರುವಾಯಿತು ಕಾಂಟ್ರವರ್ಸಿಗಳು, ವಾದ ವಿವಾದ ಪತ್ರಿಕೆಗಳಲ್ಲಿ. ಎ ಅಂತ ಇಟ್ಕೊಂಡಿದ್ದಾರೆ, ಏನಿದು? ಆಮೇಲೆ ಒಂದೊಂದೇ ಹೊಸ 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 ರೀತಿಯಲ್ಲಿ ಪಬ್ಲಿಸಿಟಿ ಶುರು ಮಾಡಿದರು ಉಪೇಂದ್ರ ಅವರು. ಏನೋ ಒಂದು ಕಾಲು ಮಾತ್ರ, ಒಂದು ತಲೆ ಮಾತ್ರ, ಒಂದು ಜುಟ್ಟು ಮಾತ್ರ, ಒಂದು ಹದ್ದು, ಏನೋ ವಿಚಿತ್ರ ನೋಡ್ತಾ ಇದ್ದರೆ ಇಲ್ಲಿ ಏನೋ ಇದೆ, ಏನೋ ನಡೀತಾ ಇದೆ, ಉಪೇಂದ್ರ ಏನು ವಿಶೇಷವಾದ್ದನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂಥೇಳಿ ಜನ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡಿದರು. ಪತ್ರಿಕೆಯಲ್ಲಿ ಪ್ರಿಂಟ್ ಆಯಿತು, ದೊಡ್ಡ ರೀತಿಯ ಪ್ರಚಾರವೂ ಸಿಕ್ತು ಈ ಸಿನಿಮಾಕ್ಕೆ. ಆದರೆ ಎಲ್ಲದಕ್ಕೂ ಹೇಳಿದರು ಜನ ಅಥವಾ ಪತ್ರಿಕೆಗಳು, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾನೆ ಎಲ್ಲರನ್ನ ಅಂತೇಳಿ. ಆದರೆ ಗಾಂಧಿನಗರ ಮಾತ್ರ ಸ್ವಲ್ಪ ಕೊಂಕು ಮಾತು ಉಪೇಂದ್ರರ ಮೇಲೆ. ಉಪೇಂದ್ರನೇ ನಾಯಕನ? ಹಿಂದಿನ ಸಿನಿಮಾದಲ್ಲಿ ಶಿವಣ್ಣನನ್ನು ನಾಯಕ ಮಾಡಿದ್ರು, ದೊಡ್ಡ ಸ್ಟಾರ್ ಆಗಿ ಮಾಡಿದರು, ಆ ಸ್ಟಾ ಆಲ್ರೆಡಿ ಸ್ಟಾರ್ ಆಗಿದ್ದರು, ಅವರನ್ನು ನಾಯಕನಾಗಿ ಮಾಡಿದರು. ಈಗ ತಾನೇ ಹೊರಟಿದ್ದಾನೆ, ಅದು ಯಾವ ಮೂತಿ, ಈ ಮೂತಿ ಇಟ್ಕೊಂಡು ಮಾಡಲಿಕ್ಕೆ ಸಾಧ್ಯನಾ? ಆ ಕೂದಲು, ಅವನ ಅವತಾರ, ಆ ಕುರ್ಚಿಲ್ ಗಡ್ಡ, ದೊಗಲೆ ಶರ್ಟು, ಇದನ್ನು ಇಟ್ಕೊಂಡು ಉಪೇಂದ್ರ ಸಿನಿಮಾ ಮಾಡಿದರೆ ಯಾರಾದರೂ ನೋಡ್ತಾರಾ ಅಂತ ಒಂದು ಕಾಲೆಳ್ತಾ ಮೆಲ್ಲನೆ ಗಾಂಧಿನಗರದಲ್ಲಿ ಶುರುವಾಯಿತು. ಯಾಕಂದರೆ ಆವರೆಗೆ ನಾಯಕ ಹೀರೋ ಅಂದರೆ ಒಂದು ಸೆಟ್ ಆದಂಥ ಒಂದು ಐಡಿಯಾ ಇತ್ತು, ಹೀರೋ ಹೀಗೇ ಇರಬೇಕು ಅಂತೇಳಿ. ಅದನ್ನು ಮೀರಿದ್ದನ್ನು ಉಪೇಂದ್ರ ಮಾಡಿ ತೋರಿಸಿದ್ದು. ಸೊ ನಾನು ನಾಯಕನಾಗ್ಬೋದು, ನಾನು ನಾಯಕನಾಗಿ ಮಾಡ್ಬೋದು ಅಂಥೇಳಿ ಈ ಸಿನಿಮಾದ ಮೂಲಕ ತೋರಿಸಿಕೊಟ್ರು. ಯಾವ ಕೊಂಕು ಮಾತು ಯಾವುದೇ ಬಂದರೂ ಕೂಡ ಉಪೇಂದ್ರ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ ಯಾವತ್ತು. ನಾನಾಯಿತು, ನನ್ನ ಕೆಲಸ ಆಯಿತು, ಇಷ್ಟೇ. ಕುದುರೆ ಹೆಂಗೆ ಹೀಗೆ ಹಾಕ್ಕೊಳ್ತದೋ ಆ ಥರ ಹಾಕ್ಕೊಂಡು ಇದು ಇಷ್ಟು ಬಿಟ್ಟರೆ ಬೇರೆ ಜಗತ್ತನ್ನೇ ನೋಡ್ತಾ ಇರಲಿಲ್ಲ. Cinema, cinema, cinema. ಒಬ್ಬ ಅನಾಮಿಕ ಅಂದರೆ ಫಸ್ಟ್ ಟೈಮ್ ಫೇಸ್ ತೋರಿಸ್ತಾ ಇರೋದು ಸ್ಕ್ರೀನ್ ಮೇಲೆ. ತೋರಿಸುವಾಗ ಕೆಲವು ತಾಂತ್ರಿಕ ಅಂಶದ ಬಗ್ಗೆ ಗಮನ ಕೊಡಬೇಕಾಗುತ್ತೆ. ಅಂದರೆ ನಾನು ಎಲ್ಲಿ ಮೈನಸ್ ಆಗಿದ್ದರೆ ಬೇರೆ ರೀತಿಯಲ್ಲಿ ತಾಂತ್ರಿಕವಾಗಿ ಅದನ್ನು ರಿಚ್ ಆಗಿ ಮಾಡುವಂಥ ಒಂದು ಕೆಲಸಕ್ಕೆ ನಮ್ಮ ಉಪೇಂದ್ರ ಅವರು ಇಳಿದ್ರು. ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೀನಿ. ರಿಚ್ ಆಗಿ ಮಾಡಬೇಕಂದ್ರೆ ಅದಕ್ಕೆ ನಾನು ಹೇಳಿದಾಗೆ ಕೇಳೋರು ಇರಬೇಕು. ನನ್ನದೇ ಐಡಿಯಾ, ಯಾವ ರೀತಿ ನನಗೊಂದು ಕಲ್ಪನೆ ಇದೆ, ನಾನು ಸ್ಕ್ರೀನ್ ಮೇಲೆ ನಾನು ಹೀಗೆ ಕಾಣಬೇಕು, ಸ್ಕ್ರೀನ್ ಮೇಲೆ ಇಂಥ ಡೈಲಾಗ್ ಬರಬೇಕು. ಸೊ ಇದಕ್ಕಾಗಿ ಒಬ್ಬ ಕ್ಯಾಮರಾಮ್ಯಾನ್ ಬೇಕು. ಅಂದರೆ ಅನುಭವಿ ಕ್ಯಾಮರಾಮ್ಯಾನ್ ತೊಗೊಂಡ್ರೆ ನನ್ನ ಮಾತು ಕೇಳಲ್ಲ, ಅದಕ್ಕಾಗಿ ಹೊಸ ಕ್ಯಾಮರಾಮ್ಯಾನ್ ಬೇಕು. ಯಾರನ್ನು ಅಂತ ಯೋಚನೆ ಮಾಡ್ತಾ ಇರುವಾಗ ವೇಣು, ಎಚ್ ಸಿ ವೇಣು, ಮತ್ತು ಅವರನ್ನು ಇಂಟ್ರೊಡ್ಯೂಸ್ ಮಾಡೋದು ತಾರಾ, ಈಗ ತಾರ ತಾರಮ್ಮ ಇದ್ದಾರಲ್ಲ ಅವರ ಗಂಡ ವೇಣು ಬರೀ ಸ್ಟಿಲ್ ಕ್ಯಾಮರಾಮ್ಯಾನ್ ಆಗಿದ್ದವರು. ನಾನು ಮತ್ತು ವೇಣುವರು ಒಂದೇ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಯಿದ್ವಿ, ಚಿತ್ರ ತಾರಾ ಅಂತೇಳಿ ಜಯನಗರದಲ್ಲಿ ಒಂದು ಪತ್ರಿಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅದರ ಸ್ಟಿಲ್ ಕ್ಯಾಮರಾಮ್ಯಾನ್ ಆಗಿ ವೇಣುದ್ದಿದ್ದು. ಆಮೇಲೆ ಮಾಡೆಲ್ ಆಗಿ ಫೋಟೋಗ್ರಫಿ ಅದು ಇದೆಲ್ಲ ಮಾಡ್ಕೊಂಡಿದ್ದರು, ಸ್ಟಿಲ್ ಕ್ಯಾಮರಾ ಅಷ್ಟೇ. ಅವರನ್ನು ಹೋಗಿ ಉಪೇಂದ್ರ, ನೀನು ನನ್ನ ಸಿನಿಮಾ ಎ ಸಿನಿಮಾದ ಕ್ಯಾಮರಾಮ್ಯಾನ್ ಅಂತ ಹೇಳ್ಬಿಟ್ರು. ಆತ ಗಾಬರಿ, ಗಾಬರಿ ಅಂದರೆ ಅತ್ಯಂತ ಗಾಬರಿ ಇಲ್ಲ, ನಿದ್ದೆ ಮಾಡಲಿಲ್ಲ. ಒಂದು ದಿವಸ ರಾತ್ರಿ ಯಾವುದೋ ಹೊತ್ತಿಗೆ ಹನ್ನೆರಡು ಗಂಟೆ ನನಗೆ ಫೋನ್ ಫೋನ್ ಮಾಡಿಬಿಟ್ಟು ವೇಣು, ಗಣೇಶ್ ಏನಪ್ಪ ನನ್ನ ನಾನೇ ಬೇಕಂತವರಿಗೆ ಕ್ಯಾಮ್ರಾಮನ್ ಆಗಿ ಏನು ಮಾಡಲಿ, ನಾನು ಟೆನ್ಷನ್ ಆಗಿಬಿಟ್ಟಿದ್ದೆ. ನಾನು ಹೇಳ್ದೆ, ನಾನು ಯಾರೋ ಒಬ್ಬ ಮುಖ್ಯ ಕ್ಯಾಮ್ರಾಮನ್ ಅಂತ ಕರ್ಸ್ಕೊಳ್ಳಿ, ಅವರಿಗೆ ಅಸಿಸ್ಟೆಂಟಾಗಿ ನಾನು ಕೆಲಸ ಮಾಡ್ತೇನೆ, ನಿನಗೇನು ಬೇಕೋ ಅದು ಅವರ ಕೈಲಿ ನಾನು ತೆಗೆಸೋ ಜವಾಬ್ದಾರಿ ನಂದು, ಅದು ನೀನೇನು ಹೇಳ್ತೀಯೋ ನಾನು ಮಾಡಿಸ್ತೀನಿ, ನೀನು ಕ್ಯಾಮ್ರಾಮನ್ ಆಗ್ತೀಯೋ ಇಲ್ವೋ ಹೇಳು, ಏನು ಹೇಳಲಿಕ್ಕಾಗದೆ ರಾತ್ರಿ ಫೋನ್ ಮಾಡಿದ್ರು, ಒಪ್ಕೋ ಅಂತ ಹೇಳಿದೆ. ಅವ್ರಿಗೇನು ಬೇಕೋ ಅದನ್ನು ಕೊಡುವಂಥ ಸಮರ್ಥ ಒಬ್ಬ ಛಾಯಾಗ್ರಾಹಕನಾಗಿ ರೂಪುಗೊಳ್ಳಲಿಕ್ಕೆ ನೀನೇ ಸೂಕ್ತ ಪರ್ಸನ್ ಆಗಿದ್ದಿ, ಒಪ್ಕೋ ಅಂತ ಹೇಳಿದೆ. ಒಪ್ಕೊಂಡ್ರು ವೇಣು, ಒಪ್ಕೊಂಡ್ರು. ಮೂವಿ ಕ್ಯಾಮರಾದ ಎ ಬಿ ಸಿ ಡಿ ಗೊತ್ತಿಲ್ಲದ ವೇಣು ಮೂವಿ ಕ್ಯಾಮರಾನ ಟಚ್ ಮಾಡಿದರು, ನಮಸ್ಕಾರ ಮಾಡಿದರು, ಪ್ರಾರ್ಥನೆ ಮಾಡಿದರು. ಆಮೇಲೆ ಏನಾಯಿತು ಎಲ್ರಿಗೂ ಗೊತ್ತಿರೋದೆ. ಬಹುಶಃ ಒಬ್ಬ ಅನುಭವಿ ಕ್ಯಾಮರಾಮ್ಯಾನನ್ನು ಇಟ್ಕೊಂಡಿರ್ತಿದ್ರೆ ನಾವು ಈಗ ಏನು ನೋಡಿದ್ದೇವೋ ಎ ಸಿನಿಮಾದಲ್ಲಿ ಉಪೇಂದ್ರರನ್ನು ಆ ಥರ ನೋಡಲಿಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ. ಅವರೇನೋ ಹೇಳೋರು ಅವ್ರದ್ದು ಅನುಭವವನ್ನು, ಬಟ್ ಇಲ್ಲಿ ಹಾಗೆ ಆಗಿಲ್ಲ, ನನಗೇನು ಬೇಕೋ ನಾನು ತೆಗಿತೀನಿ ಅಂತೇಳಿ. ಅದೇ ಆ ಸ್ಟಾರ್ಟಿಂಗ್ನಲ್ಲಿ ಆ ಗಣೇಶನ ಮೂರ್ತಿ ಅವರೇನೋ ಪಿಸ್ಟಲ್ ಇಟ್ಕೊಂಡು ಬರೋದು, ಓಡಾಡೋದು, ಅವನ ಅವತಾರ ಇಂಟ್ರೊಡ್ಯೂಸ್ ಮಾಡೋ ರೀತಿಯೇ ಬೇರೆ ಇದೆ. ಹರಿವಾಣ ಮೇಲೆ ಬೀಳೋದು, ಆ ಕುಂಕುಮ ಅರಿಶಿನ ತಲೆ ಮೇಲೆ ಬೀಳೋದು, ಎಂಥ ಕಲ್ಪನೆ. ಒಬ್ಬ ಹೀರೋನ ಇಂಟ್ರೊಡ್ಯೂಸ್ ಮಾಡೋ ರೀತಿ ನೋಡಿದರೆ ಉಪೇಂದ್ರ ಇದು ಸಾಧ್ಯನಾ, ಇದು ಹೀರೋ ಆಗುತ್ತಾನ ಅಂತ ನೋಡಿದರೆ ಆಗಿಬಿಡ್ತಾನೆ ಅಂತ ಅಲ್ಲೇ ಹೇಳ್ಬೋದಿತ್ತು. ಅಂದರೆ ಆ ಕಲ್ಪನೆ ಹಾಗಿತ್ತು. ಅದನ್ನು ಅಷ್ಟೇ ಸಮರ್ಥವಾಗಿ ವೇಣು ಚಿತ್ರೀಕರಿಸಿದ್ದಾರೆ. ಇದು ವೇಣು ಕೆಲಸ ಆಯಿತು. ವೇಣು ದೊಡ್ಡ ಕ್ಯಾಮ್ರಾಮನ್. ಈಗ ಒಬ್ಬ ಸ್ಟಿಲ್ ಕ್ಯಾಮ್ರಾಮನ್ನನ್ನು ಮೂವಿ ಕ್ಯಾಮ್ರಾಮನ್ ಆಗಿ ಮಾಡಿದ್ದು ಉಪೇಂದ್ರ ಅವರು. ಸೊ ಅವರ ಸ್ನೇಹ ಈಗಲೂ ಅದೇ ರೀತಿ ಮುಂದುವರೆದಿದೆ. ನನ್ನ ವೇಣು ಸ್ನೇಹನೂ ಅದೇ ರೀತಿ ಮುಂದುವರೆದಿದೆ. ನನ್ನ ವೇಣು ಉಪೇಂದ್ರ ಸ್ನೇಹ ಕೂಡ ಅದೇ ರೀತಿ ಮುಂದುವರೆದಿದೆ. ಮ್ಯೂಸಿಕ್ ಡೈರೆಕ್ಟರ್ ಕಡೆ ಬರೋಣ. ಮ್ಯೂಸಿಕ್ ಡೈರೆಕ್ಟ್ರು ಯಾರು ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ಪಕ್ಕನೆ ಉಪೇಂದ್ರಗೆ ಹೊಳೆದಿದ್ದು ಅವರ ಟೀಮ್ನಲ್ಲೇ ಒಬ್ಬ ಇದ್ದ, ಮುರಳಿ ಮೋಹನ್ ಅಂತ. ಈಗ ಸಮ್ ಆರೋಗ್ಯ ಅನಾರೋಗ್ಯದಿಂದಾಗಿ ಸ್ವಲ್ಪ ಪ್ರಾಬ್ಲಮ್ನಲ್ಲಿದ್ದಾರೆ ಮುರಳಿ ಮೋಹನ್. ಅವರ ಟೀಮನ್ನು ಯಾವತ್ತೂ ಬಿಟ್ಟು ಹೋದವರಲ್ಲ ಮುರಳಿ ಮೋಹನ್. ಅವ್ರ ಹತ್ರ ಕೇಳ್ಕೊಂಡ್ರು, ನೋಡಪ್ಪ ನೀನು ಇದಕ್ಕೆ ಮ್ಯೂಸಿಕ್ ಮಾಡು ಅಂತೇಳಿ ಈ ಸಿನಿಮಾಕ್ಕೆ. ಅವ್ರಿಗೆ ಗಾಬರಿ, ಏನು ಮ್ಯೂಸಿಕ್ ಅಂದರೆ ನಾನು ಒಂದಷ್ಟು ಅಕ್ಷರ ರೂಪದಲ್ಲಿ ಏನಾದರೂ ಕವನ ಹಾಡು ಬರಿಬೋದು ಅಷ್ಟೇ ಹೊರತು ಮ್ಯೂಸಿಕ್ಕೇ ಮಾಡು ಅಂತ ಹೇಳಿದ್ರೆ ನಾನು ಹೇಗೆ ಅಂತೇಳಿ. ಆದರೂ ಒಳಗೊಳಗೆ ಖುಷಿ ಇತ್ತು. ಅಲ್ಲೇನಾಯಿತು, ಅಷ್ಟೊತ್ತಿಗೆ ಮುರಳಿ ಮೋಹನಿಗೆ ಒಂದು ಕರೆ ಬಂತು, ಓ ಕುಸುಮ ಬಾಲೆ ಅಂತೇಳಿ. ಅಂಬರೀಷ್ ಆ್ಯಕ್ಟ್ ಮಾಡ್ತಿದ್ದ ಒಂದು ಸಿನಿಮಾ. ಅಂಬರೀಷ್ ಆ್ಯಕ್ಟ್ ಮಾಡ್ತಿರೋ ಸಿನಿಮಾನ ನಾನು ಡೈರೆಕ್ಟ್ ಮಾಡ್ತಿರುವಾಗ ಅದರ ಮಧ್ಯೆ ಹೋಗ್ಬಿಟ್ಟು ಈ ಒಂದು ಹಾಡಿಗೆ ಮ್ಯೂಸಿಕ್ ಕೊಡೋದಂದ್ರೆ ಏನು ಅಂಥೇಳಿ ಅಲ್ಲಿಂದ ಜಾರ್ಕೊಂಬಿಟ್ರು ಮುರಳಿ ಮೋಹನ್. ನಮ್ಮ ಉಪೇಂದ್ರರಿಗೆ ಮತ್ತೆ ಪ್ರಾಬ್ಲಮ್ ಆಯಿತು. ಹುಡುಕಾಡಿದಾಗ ಸಿಕ್ಕಿದ್ದು ಗುರುಕಿರಣ್. ಆ ಹೊತ್ತಿಗೆ ಗುರುಕಿರಣ್ ಯಾವ ಕೆಲಸ ಇರಲಿಲ್ಲ. ಮ್ಯೂಸಿಕ್ ಡೈರೆಕ್ಟ್ ಮಾಡಿ, ಡೈರೆಕ್ಟ್ ಅಂದರೆ ಯಾವುದೋ ಆರ್ಕೆಸ್ಟ್ರಲ್ಲಿ ಆಡ್ತಾಯಿದ್ರು. ಮಂಗಳೂರಿನಲ್ಲಿ ಕ್ವಾಲಿಟಿ ರೆಸ್ಟೋರೆಂಟ್ ಅಂತೇಳಿ ಅಲ್ಲಿ ಮ್ಯಾನೇಜರ್ ಆಗಿದ್ದರು. ಇಲ್ಲಿ ನಮ್ಮ ಜೊತೆನೇ ಓಡಾಡ್ತಾಯಿದ್ರು. ನಮ್ಮ ಅರಗಿಣಿ ಪತ್ರಿಕೆ ಆಫೀಸಿನ ಎದುರು ಫುಟ್ಪಾತ್ನಲ್ಲಿ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಇದೇ ವೇಣುವರು, ಗುರುಕಿರಣ್ ಎಲ್ಲ ಮಾತಾಡ್ತಿದ್ರು. ಅಂಥ ಗುರುಕಿರಣ್ಗೆ ಮ್ಯೂಸಿಕ್ ಮಾಡು ಅಂತ ಹೇಳಿದರು. ಆತ ಕೂಡ ನಡ್ಗೋಗ್ಬಿಟ್ಟ, ಇದೇನಿದು ಇದ್ದಕ್ಕಿದ್ದಾಗೆ ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡು ಅಂತ ಹೇಳಿದರೆ ಹೇಗೆ ನಾನು ಮಾಡಲಿ ಅಂತ ಗಾಬರಿ ಆಯಿತು. ಅದು ಕೂಡ ಅದೇ ಯೋಚನೆಯಲ್ಲಿ ಉಪೇಂದ್ರ ಅವರು ಒಂದು ಚಾನ್ಸ್ ಕೊಟ್ಟಿದ್ದೆ. ಯಾಕೆಂದರೆ ನಾನು ಬರೆದಿದ್ದನ್ನು ನನಗೆ ಏನು ಬೇಕೋ ಮ್ಯೂಸಿಕ್, ಯಾವ ರೀತಿ ಟ್ಯೂನ್ ಹೊಂದಿಸಬೇಕೋ ಆ ರೀತಿಯೇ ಬರಬೇಕು ಅಂತೇಳಿ ಹೇಳಿ ಗುರುಕಿರಣ್ ಹತ್ರ ಮಾಡಿಸಿದ್ದು. ಎಷ್ಟು ಹಿಟ್ಟಾಯಿತು, ಎಷ್ಟು ಡಿಫರೆಂಟ್ ಆಗಿತ್ತು. ಸೊ ಇದು ಉಪೇಂದ್ರ ಅವರ ಆ ಪ್ರತಿಭೆ ಏ ಸಿನಿಮಾದಲ್ಲಿ ಕಂಡಿದ್ದು ಎಲ್ಲರಿಗೂ ಅವರಿಬ್ಬರ ಕೆಲಸ. ಸೊ ಅದ್ರ ಜೊತೆ ತನ್ನ ವಿಷನ್ ವಿಷನ್ ಏನಿದೆಯೋ ಅದು ತೆರೆ ಮೇಲೆ ಕಾಣುವಂಥ ಒಂದು ಸಂದರ್ಭದಲ್ಲಿ ಇವ್ರು ಏನು ಮಾಡಿ ತೋರಿಸಿದ್ರೋ ಅದನ್ನು ಆ್ಯಸ್ it is ಅವರು ಪ್ರೆಸೆಂಟ್ ಮಾಡಿದರು. ಈ ಕಡೆ ವೇಣುವರ ಕ್ಯಾಮ್ರಾ, ಆ ಕಡೆ ಗುರುಕಿರಣ್ ಅವರ ಮ್ಯೂಸಿಕ್, ಆ ಸಿನಿಮಾನ ಯಾವುದೋ ಎತ್ತರಕ್ಕೆ ತೊಗೊಂಡೋಗ್ಬಿಡ್ತು. ನೋಡಿ, ಯಾರ್ಯಾರು ಎಲ್ಲಿರ್ತಾರೆ ಹೇಗಿರ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದೇ ಉಪೇಂದ್ರನ ಬಗ್ಗೆ ಒಂಚೂರು ಬರೆದಾಗ ಆ ಕಾಲದಲ್ಲಿ ಯಾರು ಅಂತೇಳಿ ಉಪೇಂದ್ರ ಗೊತ್ತಿರಲಿಲ್ಲ ಯಾರಿಗೂ. ಆಗ ನಾನು ಬರೆದಾಗ ಸೊ ಎಷ್ಟು ಹರ್ಷಪಟ್ಟಿದ್ನೋ, ಎಷ್ಟು ಖುಷಿಪಟ್ಟಿದ್ನೋ. ಉಪೇಂದ್ರ ಅವರು ಏನೇನೂ ಅಲ್ಲದ ವೇಣು ಅವರಿಗೆ ಅವಕಾಶ ಕೊಟ್ಟಾಗ ಎಷ್ಟು ಖುಷಿಪಟ್ಟ ವೇಣು, ಎಷ್ಟು ಖುಷಿಪಟ್ಟರು ಗುರುಕಿರಣ್. ಅದೆಲ್ಲ ನಾವು ಚಿಕ್ಕಾಗೆಲ್ಲ ಹಳೆದನ್ನು ಫ್ಲ್ಯಾಶ್ ಬ್ಯಾಕ್ ಆಗಿ ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಸೊ ಹೇ ಏ ಸಿನಿಮಾಕ್ಕೆ ಸಂಬಂಧಪಟ್ಟು ಇಷ್ಟು ವಿಷಯ ಗುರುಕಿರಣ್ ಮತ್ತು ವೇಣು ಅವರು ಹೇಗೆ ಸೇರಿಕೊಂಡ್ರು, ಏ ಸಿನಿಮಾದ ಕತೆ, ಚಿತ್ರಕತೆ, ಎಲ್ಲ ಚಿತ್ರಕಥೆ ಆಗಲಿ, ನಿರ್ದೇಶನ ಆಗಲಿ, ಆ್ಯಕ್ಟಿಂಗ್ ಆಗಿರಲಿ, ಕೊನೆಗೆ ಮ್ಯೂಸಿಕ್ನಲ್ಲೂ ತಲೆ ಹಾಕಿರೋದು, ಆ ಕಡೆ ಕ್ಯಾಮ್ರಕ್ಕೂ ತಲೆ ಹಾಕಿರೋದು, ಇದಕ್ಕೆಲ್ಲ ಸೇರೋದಕ್ಕೆ ಒಂದು ಕತೆ ಬೇಕಲ್ಲ. ಆ ಕತೆ ರೂಪುಗೊಂಡಿದ್ದೆ ಅವರ ಹಸಿ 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 ಆದಂಥ ಬದುಕಿನಿಂದ. ಆ ಬದ್ ತಾವು ಪಟ್ಟ ಬಡತನದ ಆ ಬದುಕಿದೆಯಲ್ಲ, ಅದನ್ನು ಆ್ಯಸ್ it is ತೆರೆ ಮೇಲೆ ತರಬೇಕು, ಅದನ್ನು ಬೇರೆ ರೀತಿಯಲ್ಲಿ ನಿರೂಪಿಸಬೇಕು. ಅವನು ಯಾವನೋ ದೊಡ್ಡ ಡೈರೆಕ್ಟರ್ ಆಗ್ತದೆ. ಇದೆಲ್ಲ ಉಪೇಂದ್ರ ಅವರ ಲೈಫು. ಲೈಫ್ನಲ್ಲಿ ಏನು ನಡೆದಿದೆಯೋ ಅದನ್ನು ಆರಂಭದಲ್ಲಿ ಅಲ್ಲಲ್ಲಲ್ಲಲ್ಲಿ ಸೇರಿಸ್ಕೊಂಡು ಅದನ್ನು ಟ್ವಿಸ್ಟ್ ಕೊಟ್ಟು ಬೇರೆ ಯಾವುದೋ ಒಂದು ಗೊತ್ತಿಲ್ಲದ ವರ್ಲ್ಡಿಗೆ ಕರ್ಕೊಂಡೋಗಿ ಮತ್ತೆ ವಾಪಸ್ಸು ಪ್ರೇಮ ಅಂತೇಳಿ ಒಂದು ಒಟ್ಟು ಕನ್ಫ್ಯೂಸ್ ಮಾಡುವಂಥ ಒಂದು ತಂತ್ರವನ್ನು ಅಳಿಸ್ಕೊಂಡಿದ್ರು ಉಪೇಂದ್ರ ಅವರು. ಹಾಗೆ ಆ ಬಡತನವನ್ನು ನೀವು ನೋಡಿರ್ಬೋದು. ಆ ಪಿಸ್ಟಲ್ ಹಿಡ್ಕೊಂಡು ಹೋಗ್ತಾ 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 ರಸ್ತೆ ಪೂರ್ತಿ ಹೋಗ್ತಾರೆ. ಹೋಗ್ತಾ ಇರುವಾಗ ಅಲ್ಲಿ ಯಾರೊಬ್ಬ ಸುಮ್ಮನೆ ಕೂತ್ಕೊಂಡಿದ್ದೆ, ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೆ, ಕೆಲಸ ಇಲ್ಲ ಕೆಲಸ ಇಲ್ಲ ಇದ್ದರೆ ಠಬ ಅಂತ ಹೊಡೆದು ಸಾಯಿಸ್ಬಿಡ್ತಾರೆ. ಅಲ್ಲಿ ಒಬ್ಬಳು ಅಮ್ಮ ಬೊಬ್ಬೆಡ್ತಾ ಇದ್ದಾರೆ, ನನ್ನ ಗಂಡ ಕುಡುಕ, ಹೀಗೆ ಮಾಡ್ತಾನೆ ಹಾಗೆ ಮಾಡ್ತಾನೆ, ಮತ್ತೆ ಯಾಕೆ ಅವನು ಬದುಕಿರಬೇಕು, ಅವನಿಗೆ ಹೊಡಿತಾರೆ. ಇಂಥದ್ದೆಲ್ಲ ಅಬ್ಸರ್ಡ್, ಅರ್ಥನೇ ಆಗಲ್ಲ.
ಬಟ್ ಅರ್ಥ ಆಗುತ್ತೆ ಕ್ರಮೇಣ. ಸಿನಿಮಾ ಅದೇ ಹೋಗಿ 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 ಇಂಟರ್ವಲ್ ನಂತರ ಬಂದಾಗ, ಓ ಇವನು ಏನು ಹೇಳೋಕೆ ಹೊರಟಿದ್ದಾನೆ, ಉಪೇಂದ್ರ ಏನು ಹೇಳಲಿಕ್ಕೆ ಹೊರಟಿದ್ದಾನೆ ಅಂತ ನಮಗೆ ಅರ್ಥ ಆಗ್ತಾ ಹೋಗ್ತದೆ. ಇದು ಆ ಸಿನಿಮಾದ ತಂತ್ರ. ಒಟ್ಟಿನಲ್ಲಿ ಕಥೆಯನ್ನು ತನ್ನ ಬದುಕಿನ ಎಳೆಯನ್ನು ಉಪಯೋಗಿಸ್ಕೊಂಡು ಕತೆ ಬೆಳೆಸಿರೋದು. ಇದು ಎ ಸಿನಿಮಾಕ್ಕೆ ಪೂರಕವಾಗಿ, ಅದರ ಸಕ್ಸಸ್ಸಿಗೆ ಪೂರಕವಾಗಿ ನಿಂತುಕೊಳ್ತು ಉಪೇಂದ್ರ ಅವರ ಬದುಕು. ಈವರೆಗೆ ಭಾಗ ಒಂದು ಅಂತೇಳಿ ಇಟ್ಕೊಳ್ಳಿ. ಎ ಸಿನಿಮಾದ ಬಗೆಗಿನ ಕೆಲವು ಇಂಟ್ರೆಸ್ಟಿಂಗ್ ಐಟಮ್ಸ್, ಸ್ವಾರಸ್ಯಕರ ವಿಷಯಗಳನ್ನು ಹೇಳಿದ್ದೀನಿ.